ಇದೆ, ಮಲೆನಾಡದ ಅಲ್ಲಿ ಭಾಷೆ ಇದೆ ಮತ್ತು ಒಂಥರ ತುಂಬಾ ಕುತೂಹಲ ಕೆರಳಿಸಿದೆ. ಖಂಡಿತವಾಗ್ಲೂ ಚಿತ್ರ ಬೇಗ ಬಿಡುಗಡೆ ಆಗಲಿ, ಚಿತ್ರ ಯಶಸ್ವಿ ಕಾಣಲಿ. ಯಾಕೆಂದ್ರೆ ನಾನು ಒಬ್ಬ ಚಿತ್ರ ನಿರ್ಮಾಪಕನಾಗಿ ಟಪೋರಿ, ಶಿವಾನಿ, ಈಗ ಎರಡು ಮೂರು ಸಿನಿಮಾ ರೆಡಿ ಇದೆ ರಿಲೀಸ್ ಆಗಲಿಕ್ಕೆ. ಒಂದು ಡಿಂಕು, ಇನ್ನೊಂದು ನಾಗವಲ್ಲಿ ಬಂಗ್ಲಾ, ಇನ್ನೊಂದು ರಾಮ ಅಂತ ಮಕ್ಕಳ ಸಿನಿಮಾ. ಕನ್ನಡ ಸಿನಿಮಾ ನಿಲ್ಸೋದು ಸಹ ಮಾಧ್ಯಮದವ್ರ ಕೈಲಿದೆ ಅಂತ ನಾನು ಅಂದ್ಕೊಳ್ತೇನೆ. ಯಾಕಂದ್ರೆ OTT platform ಆಗಲಿ ಮತ್ತೊಂದಾಗಲಿ, ಈ ಸಿನಿಮಾ ಥಿಯೇಟರ್ ಹಾಕ್ತಕ್ಕಂಥ ಇವತ್ತು 600-700 ರೂಪಾಯಿ ಒಂದೊಂದು, ಹಬ್ಬ ಬಂದ್ರೆ ಒಂದು ರೇಟು, ಭಾನುವಾರ ಬಂದ್ರೆ ರೇಟು. ಈ ಚಿತ್ರರಂಗಕ್ಕೆ ಪ್ರೇಕ್ಷಕರು ಹೇಗೆ ಬರ್ತಾರೆ? ಇದ್ರ ಬಗ್ಗೆ ಧ್ವನಿ ಎತ್ತಬೇಕಾದ್ರೂ ಎತ್ತುತ್ತಾ ಇಲ್ಲ. ಎತ್ತಬೇಕು ಅಂತ ಹೇಳಿ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಬಹುಶಃ ಅಸೆಂಬ್ಲಿ ನನ್ನ ಇದ್ದೀರು ಬಿಡ್ತಾ ಇರಲಿಲ್ಲ. ಹೆಂಗೆ ತಮಿಳ್ನಾಡಲ್ಲಿ ಇದೆಯೋ, ಕೇರಳ ಇದೆಯೋ, ಅದೇ ರೀತಿ ನಮ್ಮ ಕರ್ನಾಟಕದ ರೇಟ್ ನಿಲ್ಲಿಸ್ಬೇಕು. ಇಲ್ಲ ಸಾಮಾನ್ಯ ಜನ ಒಂದು ಐದು ಜನ ಹೋಗ್ಬಿಟ್ರೆ ಮುಗೀತು. 3000 ರೂಪಾಯಿ ಪಾಪ್ಕಾರ್ನ್ ತಗೊಂಡ್ರೆ ಮುಗೀತು. ಸೊ ಇವೆಲ್ಲವೂ ಸಹ ಮುಖ್ಯ. ಈ ಪಾಠಶಾಲೆ ನಿಜವಾಗ್ಲೂ ಒಂದು ಒಳ್ಳೆಯ ಚಿತ್ರವಾಗಿದೆ. ಚಿತ್ರವಾಗದಲ್ಲಿ ಎಲ್ಲ ಲಕ್ಷಣಗಳು ಇವೆ. ಆಲ್ the best ಕಲಾವಿದರಿಗೆ, ಮಕ್ಕಳಿಗೆ ಮತ್ತು ಈ ಸುಮಾರು ಜನ ಪ್ರೊಡ್ಯೂಸರ್ಸ್. ನಿಜವಾಗ್ಲೂ ಆ ರೀತಿಯ ಕೋಆಪರೇಟಿವ್ ಮೂವ್ಮೆಂಟ್ ಅಲ್ಲಿ ಇವತ್ತು ಮಾಡಬೇಕು. ಯಾಕಂದ್ರೆ ನನ್ನ ಅಣ್ಣ ಇವತ್ತಿಲ್ಲ. ಒಂದು ಜಮೀನ್ ತೋಟ ಮಾರ್ಬಿಟ್ಟು ಶಿವಾನಿ ಸಿನಿಮಾ ತೆಗೆದ್ರು. ಟಪೋರಿ ಸಿನಿಮಾ ನನ್ನ ತಮ್ಮ ಇನ್ನೊಬ್ಬ ಇಲ್ಲ, ರವಿ ಇಲ್ಲ. ಅದೆಷ್ಟು ಖರ್ಚು ಮಾಡೋದು ಅಂತ ಗೊತ್ತು. 20% ರಿಲೀಸ್ ತಗೊಳಕ್ಕಾಗಲಿಲ್ಲ. ಅಂತಂದ್ರೆ ಕೋಆಪರೇಟಿವ್ ಮೂವ್ಮೆಂಟ್ ಅಲ್ಲಿ ಮಾಡಿದಾಗ ಭಾರ ಕಡಿಮೆ ಆಗುತ್ತೆ. 40 ಜನ ಪ್ರೊಡ್ಯೂಸರ್ ಅಂತ ಹೇಳ್ತಾ ಇದ್ರು. Nothing wrong. Cooperative movement ಅಲ್ಲಿ ಮಾಡಿ ಸಿನಿಮಾನ ಯಶಸ್ಸು ಮಾಡಲಿ. ಎಲ್ಲ ನಿರ್ದೇಶಕರ ಕೈಲಿದೆ ಕಥಾವಸ್ತು ಮತ್ತು ಎಲ್ಲದನ್ನ ಅದನ್ನ ಹೆಕ್ಕಿ ಅದನ್ನ ಚೆನ್ನಾಗಿ ಲೋಕಾರ್ಪಣೆ ಮತ್ತು ಛಾಯಾಗ್ರಾಹಕರು. ಈ ಚಿತ್ರವನ್ನು ಟೀಸರ್ ನೋಡಿದಾಗ ಎಲ್ಲೋ ಒಂದ್ ಕಡೆ ಕುತೂಹಲ ಕೇಳುತ್ತೆ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಆಲ್ the best.